ಶಾತವಾಹನರ ಯಾವ ಅರಸ ಪ್ರಾಕೃತ ಭಾಷೆಯನ್ನು ಆಡಳಿತ ಭಾಷೆಯನ್ನಾಗಿ ಮಾಡಿದನು? A Gautamiputra Satakarni, B Halaraja, C Simuka, D ಎರಡನೇ ಶಾತಕರ್ಣಿ. ಸರಿಯಾದ ಉತ್ತರ ಬಿ ಹಾಲರಾಜ. ಶಾತವಾಹನರ ಮನೆತನದ ಮರುಸ್ಥಾಪಕ ಎಂದು ಯಾರನ್ನು ಕರೆಯುತ್ತಾರೆ? A Vasishthiputra Pulumayi, B Simuka, C Gautamiputra Satakarni, D Satakarni. ಸರಿಯಾದ ಉತ್ತರ ಸಿ ಗೌತಮಿಪುತ್ರ ಶಾತಕರ್ಣಿ. ಶಾತವಾಹನರ ಯಾವ ಅರಸ ಗಾಥಾಸಪ್ತಶತಿ ಎಂಬ ಕೃತಿಯನ್ನು ಬರೆದ? Halaraja, B Yajnashri Satakarni, C Simuka, D Vasishthiputra Pulumayi. ಸರಿಯಾದ ಉತ್ತರ ಎ ಹಾಲರಾಜ. ಯಾವ ಕೃತಿಯು 700 ಶೃಂಗಾರ ಕಾವ್ಯ ಹೊಂದಿದೆ ಮತ್ತು ಆರ್ಯ ಛಂದಸ್ಸಿನಲ್ಲಿದೆ? ಇದರ ಇನ್ನೊಂದು ಹೆಸರು ಷಟ್ಶತಿ. A Brihatkatha, B Gathasaptashati, C Satyasai, D Madhyamika Sutra. ಸರಿಯಾದ ಉತ್ತರ ಬಿ ಗಾಥಾಸಪ್ತಶತಿ. ಯಾವ ಕೃತಿಯು ಶಿವನ ಸ್ತುತಿಯಿಂದ ಆರಂಭವಾಗುತ್ತದೆ? A Gathasaptashati, B Satyasai, C Brihatkatha, D ಯಾವುದೇ ಅಲ್ಲ. ಸರಿಯಾದ ಉತ್ತರ ಎ ಗಾಥಾಸಪ್ತಶತಿ. ಹಾಲರಾಜನ ಮತ್ತೊಂದು ಕೃತಿ ಯಾವುದು? A Madhyamika Sutra, B Brihatkatha, C Satyasai, D ಯಾವುದೇ ಅಲ್ಲ. ಸರಿಯಾದ ಉತ್ತರ ಸಿ ಸತ್ಯಶೈ. ಶಾತವಾಹನರ ಕೊನೆಯ ಅರಸು ಯಾರು? A Vasishthiputra Pulumayi, B Satakarni, C Halaraja, D Yajnashri Satakarni. ಸರಿಯಾದ ಉತ್ತರ ಡಿ ಯಜ್ಞಶ್ರೀ ಶಾತಕರ್ಣಿ. ಶಾತವಾಹನರ ಯಾವ ಅರಸನಿಗೆ ಆಂಧ್ರ ರಾಜ ಎಂಬ ಬಿರುದು ಇತ್ತು? ಎ ಶಾತಕರ್ಣಿ, ಬಿ ಎರಡನೇ ಶಾತಕರ್ಣಿ, ಸಿ ವಸಿಷ್ಠಪುತ್ರ ಪುಲಮಾಯಿ, ಡಿ ಸಿಮುಖ. ಸರಿಯಾದ ಉತ್ತರ ಸಿ ವಸಿಷ್ಠಪುತ್ರ ಪುಲಮಾಯಿ.
ಒಂದನೇ ಶಾತಕರ್ಣಿಗೆ ಅಪ್ರತಿಹತ ಚಕ್ರ ಎಂಬ ಬಿರುದು ನೀಡಿದ ಶಾಸನ ಯಾವುದು? ಎ ನಾಸಿಕ್ ಶಾಸನ, ಬಿ ಹಾತಿಗುಂಪ ಶಾಸನ, ಸಿ 12 ಬಂಡೆಗಲ್ಲು ಶಾಸನ, ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಸಿ 12ನೇ ಬಂಡೆಗಲ್ಲು ಶಾಸನ. ಪಾಣಿನಿಯ ವ್ಯಾಕರಣ ಗ್ರಂಥ ಯಾವುದು? ಎ ಅಷ್ಟಾಧ್ಯಾಯಿ, ಬಿ ಕುಲ್ವಗ, ಸಿ ಸತ್ಯಶೈ, ಡಿ ಮಾಧ್ಯಮಿಕ ಸೂತ್ರ. ಸರಿಯಾದ ಉತ್ತರ ಅಷ್ಟಾಧ್ಯಾಯಿ. ಕಥಾ ಸರಿತಾಸಾಗರ ಎಂಬ ಕೃತಿ ಬರೆದವರು? A Sarvavarma, B Kshemendra, C Nagarjuna, D ಯಾವುದೇ ಅಲ್ಲ. ಸರಿಯಾದ ಉತ್ತರ ಕ್ಷೇಮೇಂದ್ರ. ಶಾತವಾಹನರ ಎಂಬ ಪದದ ಅರ್ಥ? ಎ ಕುದುರೆ, ಬಿ ಚುರುಕಾದ ಕುದುರೆ, ಸಿ ಆನೆ, ಡಿ ಯಾವುದೇ ಅಲ್ಲ. ಸರಿಯಾದ ಉತ್ತರ ಬಿ ಚುರುಕಾದ ಕುದುರೆ. ಶಾತವಾಹನರ ಪ್ರಸಿದ್ಧ ಅರಸ ಯಾರು? A Gautamiputra Satakarni, B Simuka, C Satakarni, D Yajnashri Satakarni. ಸರಿಯಾದ ಉತ್ತರ ಎ ಗೌತಮಿಪುತ್ರ ಶಾತಕರ್ಣಿ.